ತಪ್ಪಡಿ ಸಾಕು ಮಾಡ್ರು, ತಪ್ಪಡಿ ಸಾಕು ಮಾಡ್ರು.
ಎಲ್ಲ ಚಾರ ನನ್ನ ಮನೆಯ ದೇವರಾದ ಉರುಕುಂದನಿಗೆ 100 ಕೋಟಿ ನಮೋ ನಮೋ.
ದೇವ, ದೇವ.
ಎಲ್ಲ ಚಾರ ನನಗೆ ಜನ್ಮ ಕೊಟ್ಟ ನನ್ನ ತಂದೆ ತಾಯಿಗೆ 1000 ಕೋಟಿ ನಮೋ ನಮೋ.
ದೇವ, ದೇವ.
ಮನವ ಗೊಡಕ್ಕೊಡಕ್ಕೆಂದ ಸಿಂಹನಾದದಿಂದ ಅಡೆಯ ಬಿಡಿಯುತ್ತ ದೃಢ ಬೇರಿಯಂ ಜಡದ ಕುಡಿ ಮೀಸೆಯಂ ತೀಡುತ್ತಾ ಬಂದವರನ್ನು ತಾನು ದಾರೆಂದು ಕೇಳುವ ಜಡದಿಯ ಮನುಜ ನೀನು ದಾರು ನರನೇ ಸರಿಂದ ಚರ್ಚರಣೆ.
ದೇವ ಓ ದೇವ, ದಾರಂದರೆ ದಾಮಾರಿ ದಡ್ಡಮ್ಮ, ಸುಕ್ಕಾಡಿ ಸೀಗಮ್ಮ, ತನ್ನನ ತಾಯಿ ತಗುಣಮ್ಮ, ಅಕ್ಕನ ಹೆಸರು ವಣಿಕಮ್ಮ, ತಂಗಿ ಹೆಸರು ಕುಣಿಕಮ್ಮ, ಆಯಮ್ಮನ ಹೆಸರು ಆಕರ್ಕಮ್ಮ, ಏಮನ ಹೆಸರು ಬಾಕರ್ಕಮ್ಮ, ಅತ್ತೆ ಹೆಸರು ಅಕ್ಕ ಚಾಪೆ, ಮಾವನ ಹೆಸರು ಬಂಜರ್ ಕೊಡು, ನನ್ನ ಹೆಸರು ಕಲ್ಲವಲ್ಲಿ ಬಂಗಡಿ ಸಾರು ತಿನ್ನುತ್ತಾರೆ ದೇವ. ಹೇಳ್ಬೇಕು ತಮ್ಮ ನಮಗಿದವ.
ಸಾರಥಿ ನಾವು ದಾರೆಂದರೆ ಅಕ್ಷಯ ಕಳ ದಕ್ಷ ಲಕ್ಷ್ಮಣ ಲಕ್ಷ್ಮೀ ಕಾಳಜ ಶಾಸ್ತ್ರ ಶಿಕ್ಷಾ ಪಕ್ಷ ಸರ್ವ ಶಿಕ್ಷಾ ವಿಭ್ರಜಿತ ವಿಜೃಂಭಿಸುವ ಮೂರ್ತಿಯಾದ ಕುರುಕುಲ ಚಕ್ರವರ್ತಿಯಾದ ದುರ್ಯೋಧನ ಮಹಾರಾಜನಿಗೆ ಮಿತ್ರನಾಗಿ ಧಾತ್ರಿಯೋ ರಂಗನ ಮಂಗಳ ತುರಂಗ ಸಂಗೀತ ಶೃಂಗಾರವಾದ ಅಂಗದೇಶಕ್ಕೆ ರಾಜಪುಂಗನಾಗಿ ಎಲ್ಲ ಸಾರಥಿ ಸುರ ಸುರ ಸುಗುಣ ಗುಣ ಸಂಪೂರ್ಣನಾದ ಗಂಡುಗಳ ಕೈಗಳನ್ನು ಹೆಚ್ಚು ಭೂಮಿ ಬಿರ್ರನು ಜಯ ಬೆಳಗಾವಿ ಸಾರಥಿ ಅತಿ ಜಾಗೃತಿ.
ತಾವದಾರ ದೇವ. ಹಾ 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 ಹೋಗಿ ಸಮಯದ ಜಾಗೃತಿ. ತಾವ ಕಲ್ಲ ಕಲ್ಲ ಬಾಬು ದಾರವಿತ ಚಂಗಾರವಾದ ಬಂಗಾರ ಮಂಟಪಕ್ಕೆ ಬಂದ ಕಾರಣರ್ಥವೇನು ದೇವಾ ದಿವಗೋಡ ಪ್ರಭಾವ.
ಸಾರಥಿ ಸುಂದರವಾದ ಸಭಾ ಮಂದಿರಕ್ಕೆ ಬಂದ ಕಾರಣವೇನೆಂದರೆ ನನಗೆ ಪರಮ ಮಿತ್ರನಾದ ದುರ್ಯೋಧನ ಮಹಾರಾಜ ಕರೆಸಿದ ಬಾಣವಾಯಿತು ಸಾರಥಿ.
ಅದೇ ದೇವ
ಕಂಡೆಯನ ಬಂದ ಸಂಗತಿ
ಒಳ್ಳೆ ಬೀಡೋಲಂಕ ಜಾಗೃತಿ ಹಾರ ಕೊಡ್ರಪ್ಪ. ಆರು.
ಐಶ್ವರ್ಯ ಮತ್ತು ಕರ್ಣ ಅದಲ್ಲ. ಆಹೋ ಧರಣಿಸಲು ದೂರ ಧೀರನಾದ ಕುರುಕುಲ ಗಣ್ಯ ದೂರ ಧೀರರಾದ ಪಾಂಡವರ ಸಿರಿ ಸಾಮ್ರಾಜ್ಯವನ್ನು ದೂತ್ರ ಮುಖದಿಂದ ಸೂರೆಗೊಂಡೆವು. ಈ ಭೂಮಂಡಲದಲ್ಲಿ ನಿನಗೆ ಎದುರಿರುವವರು ಯಾರು ರಾಜೇಂದ್ರ? ಧಾರಾಳವಾದ ರಾಜ್ಯವನ್ನು ಪರಿಪಾಲಿಸು, ನಿನ್ನ ಸಂಪಾದನಕ್ಕೆ ಹಿಡಿದ ಕಣ್ಣೆಯ ಮಂಡಲಾಧಿಪತಿ ವೀರಾದಿ ವೀರನೇ. ಆಹೋ ಛಲದಂತನಾದ ಕಲಿಕಂಗನೇ. ಆಹೋ ರಾಜೇಂದ್ರ.
ಆ
ಆ ಪೂರ್ವ ಮನುಜರಾದ ಪಾಂಡವರ ಸರ್ವರಥ ಸಂಪದವನ್ನು ಪಾಂಡವರ ಲಾಲನೆಯಾದ ಪಾಂಚಾಲಿಯನ್ನು ದೊಡ್ಡ ಮಗನಿಂದ ಸೋತರಲ್ಲ.
ಆ ಆ
ಆ ಧೂರ್ಮರಂ ಕರೆಸು ಎನ್ನ ಜಾಗರಿಯಲ್ಲಿ ನಿಲ್ಲಿಸು.
ಆ
ಆ ಚಂಚಲಾಕ್ಷಿಯಾದ ಪಾಂಚಾಲಿಯನ್ನು ಕಿಂಚಿತ್ತಾದರೂ ಕರುಣೆಯಲ್ಲದೆ ಈ ಸಭಾಂತರಕ್ಕೆ ಮುಡಿ ಬಿಡಿದು ಎಳೆದು ತಂದು ಮಾನಭಂಗ ಮಾಡು.
ಆ ಆ
ಕಡುಗಲಿಯಾದ ಕರ್ಣ ತಂದು ನಿಲ್ಲಿಸು ರಾಜ್ಯಾಂಗಣದಲ್ಲಿ.
ಆಹೋ ಕುರುಕುಲವೆಂಬ ವರದಿಗೆ ಪರಿಶೋಭಿಸುವ ಕೌರವ ಮಹಾರಾಜ ರವಿಕೋಟಿ ತೇಜ.
ಎನ್ನ ಮಿತ್ರನಾದ
ಹುಲ್ಲು ಮನುಜರಾದ ಪಾಂಡವರು ನಿನ್ನ ಆಜ್ಞೆಗೆ ಬದ್ಧರಾಗಿ ಬಿದ್ದಿದ್ದಾರೆ ಸರಿ, ಇಲ್ಲವಾಯಿತೆ ಆ ಕಡುಕುಲರನ್ನು ಪಿಡಿದು ತಂದು ನಮ್ಮ ಸಂಭ್ರಮವಾದ ಕಚೇರಿ ಕಂಬಕ್ಕೆ ಕಟ್ಟಿ ನಿಲ್ಲಿಸುವೆ. ಆಹೋ ರಾಜೇಂದ್ರ,
ಎನ್ನ ಮಿತ್ರನಾದ ಕಲಿಕರ್ಣನೇ,
ಇಲ್ಲವಾಯಿತೆ ನಮ್ಮ ಅರಮನೆಯಲ್ಲ ರಾಜಾಂಗಣದಲ್ಲಿ ಬಿದ್ದಿರುವ ಧೂಳಿಯನ್ನು ಗುಡಿಸಲಿಕ್ಕೆ ನೇಮಿಸುವನು ರಾಜ ಸದ್ಗುಣ ತೇಜ.
ಎನ್ನ ಮಿತ್ರನಾದ ಕಲಿಕರ್ಣನೇ,
ಆಹೋ ರಾಜೇಂದ್ರ,
ಆ ದುಷ್ಟ ಮತಿಯಳಾದ ಪಾಂಚಾಲಿ ಮಾಡಿದ ಅಪಮಾನ ಎಷ್ಟಂದಿರಲಿ.
ಆ
ತುಂಬಿದ ಸಭೆಯಲ್ಲಿ ರಾಜ್ಯ ಶ್ರೇಷ್ಠರ ಮುಂದೆ ಎನ್ನ ನೋಡಿ ಕೈ ಚಪ್ಪಾಳೆಯನ್ನಿಟ್ಟು ಪಕ್ಕನೆ ಅಯ್ಯೋ, ಅವಳು ಮಾಡಿದ ಅಪಮಾನಕ್ಕೆ ಪ್ರತಿಯಾಗಿ ಅಪಮಾನ ಮಾಡದಿದ್ದರೆ ಬಾಪು ಬಾಪುರೇ ಪಂಥವುಳ್ಳ ಕೌರವನೆಂಬ ನಾಮಯಾತಕ್ಕೆ.
ಆ ಆ ಆ
ಇದಕ್ಕೆ ನಿನ್ನ ಆಲೋಚನೆ ಏನಿರುವುದು ಕರ್ಣ ತಿಳಿಸಿದಿರಲ್ಲ.
ಆಹೋ ರಸಿಕವನ ರಂಜಿತನಾದ ವಾಸುದೀಶನೇ,
ಆ ಎನ್ನ ಮಿತ್ರನಾದ ಕಲಿಕರ್ಣನೇ,
ಶಶಿಮುಖಿಯಳಾದ ಪಾಂಚಾಲಿಯನ್ನು ತೀವ್ರದಿಂದ ಪಿಡಿದು ತಂದು ನಮ್ಮ ಅರಮನೆಯ ದಾಸಿರೊಡನೆ ನಿಲ್ಲಿಸುವೆ. ಇದಕ್ಕೆ ಉತ್ತರ ಮಾಡಿದರೆ ನನ್ನ ಹಸ್ತಗಳು ಮೆರೆಯುವ ವಜ್ರದಿಂದ ಒಳ ಕುತ್ತಿಗೆಯನ್ನು ಕತ್ತರಿಸಿ ಆಸ್ತಿನ ವತಿಯ ಮಾದಾರಕ್ಕೆ ಕಟ್ಟಿಸುವೆ. ಅವಳ ಪತಿಗಳಾದ ಭೀಮಾರ್ಜುನರ ಉಲಿಕಿ ಬಂದರೆ ಕಾದನದ ಬಡೆದ ಶಿರವಂ ಕಡೆದ ಹಸ್ತಿನಾವತಿಯ ಮಾದರ ಹುಲಿ ಮುಖಕ್ಕೆ ಕಟ್ಟಿಸುವ ರಾಜ. ಆ ಕೂಡ ಹಿಡಿದು ರಾಜ ಸದ್ಗುಣ ತೇಜ.
ದೇವ
ಸಿದ್ಧವಾಗಿ ಎಮ್ಮಯ ಕಚೇರಿಯ ಮುಂದೆ ಬಿದ್ದಿರದೆ ಎತ್ತ ಎತ್ತ ಕಡೆ ಹೋಗಿದ್ದೆ.
ಎತ್ತ ಕಡೆ ಹೋಗಿದ್ದೇವೆ, ಇಲ್ಲೇ ಇದ್ದೇನೆ.
ಸದ್ಯಕ್ಕೆ ನಿನಗೆ ಬುದ್ಧಿ ಕಡಿಮೆ, ಆದರೂ ಚಿಂತೆ ಇಲ್ಲ, ನಿನ್ನ ಗುಣ ಸ್ವಯಂ ಕಂಡು ಬಂಧಿಸುವೆ.
ಹಾ ಬಾಬುಜಿ.
ಎಲ್ಲ ಸಾರಜ ಆ ಕಂಡ ಕೋದಂಡ ಚಂಡ ಪ್ರಚಂಡರಾದ ಪಾಂಡವರಲ್ಲಿಗೆ ಹೋಗಿ
ಹಾ
ಭೂಮಂಡಲಾಧೀಶ್ವರನಾದ ಕೌರವೇಂದ್ರ ಕರೀತಾನೆಂದೇಳಿ ಪಾಂಡವರನ್ನು ಕರೆದುಕೊಂಡು ಬರುವಂತನಾಗಲೇ ಸಾರಜ.
ಹಾ ತಮ್ಮ ಜಾಗೃತಿ.
ಬಾಳ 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 ಬಾಳ.
ಧರ್ಮಜ, ಧರ್ಮಜ, ಧರ್ಮಜ.